SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಥಾಟ್ ಫಾರ್ the day. Einstein ರವರು ಹೇಳಿದಂಥ ಮಾತು, "Learn from yesterday, live for today, hope for tomorrow." Learn from yesterday, ನಿನ್ನೆಯಿಂದ ನಾವು ಪಾಠ ಕಲಿಬೇಕು. ನಿನ್ನೆ ಏನಾದರೂ ತಪ್ಪು ಮಾಡಿದ್ರೆ ಅದರಿಂದ ನಾವು ಒಳ್ಳೆ ಪಾಠವನ್ನು ಕಲಿಬೇಕು. ಈ ಉದಾಹರಣೆಗೆ ನಿನ್ನೆ ಒಂದು 5 ತಾಸು ಅಭ್ಯಾಸ ಮಾಡ್ತೀರಿ ಅಂತ ಅಂದ್ಕೊಂಡಿದ್ರೆ ಕಾರಣಾಂತರಗಳಿಂದ ಅಥವಾ ನಿಮ್ಮದೇ ತಪ್ಪು ನಿರ್ಧಾರದಿಂದ ಆ ಅಭ್ಯಾಸ ಮಾಡೋಕ್ಕಾಗಿರೋದಿಲ್ಲ. ನಿನ್ನೆ ನೀವು ಅಂದ್ಕೊಂಡಂಥ ಪ್ಲ್ಯಾನ್ ಸಕ್ಸಸ್ ಆಗದೆ ಇರೋದಕ್ಕೆ ಏನು ಕಾರಣ, ಎಷ್ಟು ತಪ್ಪೈತಿ ನಿಮ್ದು, ಈ ಥರ ಆತ್ಮಾವಲೋಕನ ಮಾಡಿಕೊಂಡು ಲೈವ್ ಫಾರ್ ಟುಡೇ, ಇವತ್ತಿನ ಕೆಲಸವನ್ನು ನೀವು ಚೆನ್ನಾಗಿ ಮಾಡಬೇಕು. ನಿನ್ನೆ ದಿನ ಪೂರ್ತಿ ಹಾಳು ಮಾಡಿದ್ನಲ್ಪ ಅಂತೇಳಿ ಇವತ್ತು ಕೊರಗ್ತಾ ಕೂತ್ರ ಇವತ್ತಿಂದು ಹಾಳಾಗ್ತದೆ. ಅದಕ್ಕೆ ಫರ್ಗೆಟ್ ಎಸ್ಟರ್ಡೇ, ಇವತ್ತಿಂದ ಏನಾಯ್ತಲ್ಲ ಇವತ್ತಿನ ಕೆಲಸ ಕರೆಕ್ಟಾಗಿ ನೀವು ನೀಟಾಗಿ ಇವತ್ತಿನ ಕೆಲಸ ಮುಗಿಸ್ಬಿಟ್ರೆ ನೀವು ಖಂಡಿತವಾಗ್ಲೂ ಕೂಡ ನಿಮ್ಮ ಸಕ್ಸಸ್ಗೆ ಭಾಳ ಹತ್ತಿರ ಆಗ್ತೀರಿ. ಜೊತೆಗೆ ಹೋಪ್ ಫಾರ್ ಟುಮಾರೋ, ನಾಳೆ ಬಗ್ಗೆ ಯಾವಾಗಲೂ ಒಂದು ಹೋಪ್ ಇಟ್ಕೋಬೇಕು, ಭರವಸೆನ ಇಟ್ಕೋಬೇಕು. ಖಂಡಿತ ನಾನೊಂದು ರ್ಯಾಂಕ್ ಬರ್ತೀನಿ, ಖಂಡಿತ 95% ಮಾಡ್ತೀನಿ, ಮ್ಯಾಥಮೆಟಿಕ್ಸ್ ಒಳಗೆ ಔಟ್ ಆಫ್ ಔಟ್ ಮಾಡ್ತೀನಿ, ಈ ಥರ ಒಂದಿಷ್ಟು ಭರವಸೆಗಳು ನಿಮಗೆ ಇದ್ರೆ ಜೀವನ ಭಾಳಷ್ಟು ಖುಷಿಯಾಗಿರ್ತೈತಿ, ಲವಲವಿಕೆಯಿಂದ ಇರ್ತೈತಿ, ಜೊತೆಗೆ ಪ್ರಯತ್ನ ಮಾಡೋದಕ್ಕೊಂದು ಉತ್ಸಾಹ ಬರ್ತೈತಿ. ಇಷ್ಟು ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ವಿ. ಹಿಂದಿನ ತರಗತಿಯಲ್ಲಿ ನಾವು ಅಭ್ಯಾಸ 3.1ದಲ್ಲಿರೋ ಸಮಸ್ಯೆ ಬಿಡಿಸ್ತಾ ಇದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಅಭ್ಯಾಸ 3.1 ಒಳಗೆ ಸೆಕೆಂಡ್ ಮೇನ್ದಲ್ಲಿರೋ problem, A one upon A two, B one upon B two, C one upon C two ಅನುಪಾತಗಳನ್ನು ಹೋಲಿಸುವ ಮೂಲಕ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಪ್ರತಿನಿಧಿಸುವ ಸರಳ ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸುತ್ತವೆಯೋ ಅಥವಾ ಸಮಾಂತರವಾಗಿವೆಯೋ ಅಥವಾ ಐಕ್ಯಗೊಂಡಿವೆಯೋ ಎಂಬುದನ್ನು ನಾವು ಕಂಡುಹಿಡಿಯಬೇಕು. ಇಲ್ಲಿ ಗ್ರಾಫ್ ಹಾಕಿ ಕಂಡುಹಿಡಿಯೋದಿಲ್ಲ, ಗ್ರಾಫ್ ಹಾಕಿದ್ರೆ ಯಾರಿಗಾದ್ರೂ ಗೊತ್ತಾಗ್ತದೆ. ಎರಡು ರೇಖಾತ್ಮಕ ಸಮೀಕರಣಗಳ ನಕ್ಷೆಗಳಿಂದ ಬಿಡಿಸಿದ್ರೆ ಅವುಗಳ ನಕ್ಷೆ ಛೇದಿಸ್ತಾವೋ ಅಥವಾ ಸಮಾಂತರ ಆಗ್ತಾವೋ ಅಥವಾ ಐಕ್ಯ ಆಗ್ತಾವೋ ಗೊತ್ತಾಗ್ತೈತಿ. ಬಟ್ ಹೋಲಿಕೆ ಅನುಪಾತಗಳನ್ನು ಹೋಲಿಕೆ ಮಾಡೋ ಮೂಲಕ ಎರಡು ರೇಖಾತ್ಮಕ ಸಮೀಕರಣಗಳ ಸಹಗುಣಕಗಳನ್ನು ಹೋಲಿಕೆ ಮಾಡೋದ್ರ ಮೂಲಕ ನಾವು ಈ ಅನುಪಾತಗಳನ್ನ ನೋಡಿ ನಾವು ಗ್ರಾಫ್ ಹಾಕ್ಲಾರ್ದ ಈ ಸಮೀಕರಣಗಳ ಗ್ರಾಫ್ ಹಿಂಗ ಬರ್ತೈತೆ ಅಂತ ಹೇಳ್ಬೋದು. ಇನ್ನೊಮ್ಮೆ ಆ ಕೋಷ್ಟಕ ನೆನಪು ಮಾಡ್ಕೊಳ್ಳಿ, ಹಿಂದೊಮ್ಮೆ ಹೇಳಿದೀವಿ, ಮತ್ತೊಂದು ಸರಿ ನೆನಪು ಮಾಡ್ಕೊಳ್ಳೋಣ. ಒಂದನೇ ಕಂಡೀಷನ್ ಏನಂದ್ರೆ A one upon A two is not equal to B1 upon B two ಆಗಿದ್ರೆ ಇಂಥ ಸಂದರ್ಭದಲ್ಲಿ ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ನಕ್ಷೆಗಳು ಏನಾಗಿರ್ತಂದ್ರೆ ಛೇದಿಸ್ತವೆ. ಇಲ್ಲಿ ಮೂರು ಪಾಯಿಂಟ್ ಗಮನಿಸ್ಬೇಕು. ಒಂದನೇದು ನಕ್ಷೆ, ಎರಡನೇದು ಪರಿಹಾರ, ಮೂರನೇದು ಸ್ಥಿರನೋ ಅಸ್ಥಿರನೋ, ಮೂರು ಟೈಪ್ ಬರ್ತಾವೆ. ಈ ಸಂದರ್ಭದಲ್ಲಿ ನಕ್ಷೆಗಳು ಛೇದಿಸ್ತಾವೆ. ಛೇದಿಸ್ತಾವ ಅಂದ್ರೆ ಒಂದೇ ಒಂದು ಪರಿಹಾರ ಇರ್ತೈತೆ, ಅನನ್ಯ ಪರಿಹಾರ. ಇಲ್ಲಿ ಸ್ಥಿರ ಜೋಡಿಯು. ನೆಕ್ಸ್ಟ್ ಎರಡನೇ ಕಂಡೀಷನ್ ಒಳಗೆ A one upon A two, B one upon B two, C one upon C two ಪರಸ್ಪರ ಸಮ ಇದ್ರ ಇಂತಹ ಸಂದರ್ಭದಲ್ಲಿ ನಕ್ಷೆಗಳು ಪರಸ್ಪರ ಐಕ್ಯ ಆಗ್ತವೆ, ಒಂದರ ಮೇಲೊಂದು ಬರ್ತಾವು. ಐಕ್ಯ ಆದಾಗ ಪರಿಹಾರ ಎಷ್ಟು ಇರ್ತಾವ? ಅಪರಿಮಿತ ಪರಿಹಾರ ಇರ್ತಾವೆ. ಇಲ್ಲಿ ಸ್ಥಿರನ ಅಸ್ಥಿರನಂದ್ರ ಸ್ಥಿರ ಅವಲಂಬಿತ ಜೋಡಿ. ಅಂದ್ರೆ ಒಂದು ಸಮೀಕರಣದ ನಕ್ಷೆ ಇನ್ನೊಂದು ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಸ್ಥಿರ ಅವಲಂಬಿತ ಜೋಡಿ ಆಗ್ತದೆ. ನೆಕ್ಸ್ಟ್ ಇಲ್ಲಿ last point, upon a two equal to b one upon b two not equal to c one upon c two ಆಗಿದ್ರೆ, ಇಂಥ ಸಂದರ್ಭದಲ್ಲಿ ಈ ರೇಖಾತ್ಮಕ ಸಮೀಕರಣಗಳ ನಕ್ಷೆಗಳು ಸಮಾಂತರ ಆಗ್ತಾವೆ, ಹಿಂಗೆ ಪ್ಯಾರಲಲ್ ಆಗ್ತಾವೆ. ಸಮಾಂತರ ಆದಾಗ ಯಾವುದೇ ಪರಿಹಾರ ಇಲ್ಲ. ಯಾವುದೇ ಪರಿಹಾರ ಇಲ್ಲ ಅಂದ್ರೆ ಏನರ್ಥ? ಇವು ಅಸ್ಥಿರ ಜೋಡಿ. ಇವೆರಡೂ ಸ್ಥಿರ ಜೋಡಿ, ಇದು ಸ್ಥಿರ ಜೋಡಿ, ಸ್ಥಿರ ಅವಲಂಬಿತ ಜೋಡಿ, ಅಸ್ಥಿರ ಜೋಡಿ. Consistent pair, dependent consistent pair, inconsistent pair, ಈ ಥರ ಈ ಮೂರು ಕರೆಕ್ಟ್ ನೆನ್ಪಿಟ್ಕೊಂಡ್ಬಿಟ್ರೆ ಗ್ಯಾರಂಟಿ ಒಂದು ವಾರ್ಷಿಕ ಪರೀಕ್ಷೆ ಸಮಸ್ಯೆ ಇದ್ದೇ ಇರ್ತೈತಿ. ನೀವು ಒಂದಕ್ಕೊಂದು ಅಂಕ ಈಸಿಯಾಗಿ ತಗೋಬೋದು. ಕೊಟ್ಟಿರೋ ಎರಡು ರೇಖಾತ್ಮಕ ಸಮೀಕರಣಗಳನ್ನ ರೇಖಾತ್ಮಕ ಸಮೀಕರಣಗಳ ಸಾಮಾನ್ಯ ರೂಪಕ್ಕೆ ಕನ್ವರ್ಟ್ ಮಾಡ್ಬೇಕು. ಅಂದ್ರೆ ಬಲಭಾಗ ಸೊನ್ನೆ ಮಾಡ್ಕೋಬೇಕು. ಸೊನ್ನೆ ಮಾಡಿಕೊಂಡು ರೇಖಾತ್ಮಕ ಸಮೀಕರಣಗಳ ಸ್ಟ್ಯಾಂಡರ್ಡ್ ಫಾರ್ಮ್, ಪ್ರಮಾಣಿತ ರೂಪ ಅಥವಾ ಸಾಮಾನ್ಯ ರೂಪ ಏನೈತಿ ಅದು ಕಂಪೇರ್ ಮಾಡೋಣ. A one x plus b one y plus c one is equal to zero, a two x plus b two y plus c two is equal to zero. ಹೋಲಿಕೆ ಮಾಡಿ. ಎ ಒನ್ ಎಷ್ಟೈತಿ? ಐದು. ಬಿ ಒನ್ ಎಷ್ಟೈತಿ? ಚಿಹ್ನೆ ಸಮೇತ ಬರ್ಕೋ, ಮೈನಸ್ ನಾಲ್ಕು. ಬಿ ಒನ್ ಅಂದ್ರೆ ವಾಯ್ದ ಸಹಗುಣಕ, ಸಿ ಒನ್ ಅಂದ್ರೆ ಸ್ಥಿರಾಂಕ, ಒಂದನೇ ಸಮೀಕರಣ ಸ್ಥಿರಾಂಕ. C one is equal to eight. ಅದೇ ಥರ ಎರಡನೇ ಸಮೀಕರಣದೊಳಗೆ ಎ ಟು ಏಳು, ಬಿ ಟು ಆರು, ಸಿ ಟು ಮೈನಸ್ ಒಂಬತ್ತು. C two is equal to minus nine. ಈಗ ಅನುಪಾತಗಳನ್ನು ತಗೊಳ್ಳೋಣ. A one upon a two, b one upon b two, c one upon c two. A one ಅಂದ್ರೆ ಐದು, ಎ ಟು ಅಂದ್ರೆ ಏಳು, ಬಿ ಒನ್ ಮೈನಸ್ ನಾಲ್ಕು, ಬಿ ಟು ಆರು. ನೀವು ಮುಂದಿನ ಮಾಡೋ ಅಗತ್ಯತೆ ಇಲ್ಲೇ ನೋಡಿದ್ರೆ ಗೊತ್ತಾಗ್ತೈತಿ. 5 by 7 is not equal to minus 4 by 6. ಅಥವಾ ನೀವು ಇದನ್ನ ಕಡ್ತಾ ಹೊಡೆದ ಮೇಲೆ ಕೂಡ ಎರಡೇ ನಾಲ್ಕು, ಎರಡು ಮೂರಲೆ ಆರು. 5 by 7 is not equal to minus 2 by 3. ಈ ಜೋಡಿಗಳ ನಕ್ಷೆಗಳು ಯಾವ ಥರ ಬರ್ತಾವು? Not equal ಇದ್ರ ಪರಸ್ಪರ ಛೇದಿಸುತ್ತವೆ. Therefore, ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ನಕ್ಷೆಗಳು ಛೇದಿಸುತ್ತವೆ. ನಕ್ಷೆ ಯಾವ ತರದ ಅಂತ ಅಷ್ಟ ಪ್ರಶ್ನೆ ಕೇಳಿದಾರ. ನಕ್ಷೆಗಳು ಪರಸ್ಪರ ಛೇದಿಸ್ತವೆ. ಯಾಕಂದ್ರೆ a one upon a two, b one upon b two ಸಮ ಇಲ್ಲ. ಈ ಕಂಡೀಷನ್ ಓಕೆ ಆಗಿದ್ರ the lines intersect at a point. Second problem homework ಮಾಡಿ. ಥರ್ಡ್ ಒನ್ ನೋಡ್ರಿ. ಇಲ್ಲಿ ಎರಡು ರೇಖಾತ್ಮಕ ಸಮೀಕರಣ ಜೋಡಿ ಕೊಟ್ರೆ, ನಾವು ಫಸ್ಟ್ ಕೊಟ್ಟಿರೋ ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಸಾಮಾನ್ಯ ರೂಪ ಕಂಪೇರ್ ಮಾಡಿ. ಎ ಒನ್ ಅಂದ್ರೆ ಮೊದಲನೇ ಸಮೀಕರಣದ ಎಕ್ಸ್ ಸಹಗುಣಕ ಎಷ್ಟೈತಿ ಬರ್ಕೋಬೇಕು, ಆರು. ಬಿ ಒನ್ ಮೊದಲ ಸಮೀಕರಣದ ವಾಯ್ ಸಹಗುಣಕ ಮೈನಸ್ ಮೂರು. ಸಿ ಒನ್ ಮೊದಲ ಸಮೀಕರಣ ಸ್ಥಿರಾಂಕ 10.
A two ಎರಡನೇ ಸಮೀಕರಣದ ಎಕ್ಸ್ ಸಹಗುಣಕ ಎರಡು, ಚಿಹ್ನೆ ಸಮೇತ ಬರ್ಕೋಬೇಕು. ಬಿ ಟು ಎರಡನೇ ಸಮೀಕರಣದ ವಾಯ್ ಸಹಗುಣಕ ಇಲ್ಲೇನಿಲ್ಲ ಅಂದ್ರೆ ಒಂದು ಇರ್ತದೆ, ಮೈನಸ್ ಒನ್. ಸಿ ಟು ಎರಡನೇ ಸಮೀಕರಣದ ಸ್ಥಿರಾಂಕ ಒಂಬತ್ತು. ಎ ಒನ್ ಅಂದ್ರೆ ಆರು, ಎ ಟು ಅಂದ್ರೆ ಎರಡು is equal to b one minus three, b two minus one, c one 10, c two nine. ಎರಡೊಂದೇ ಎರಡು ಮೂರೇ, ಇದು ಮೈನಸ್ ಮೈನಸ್ ಕ್ಯಾನ್ಸಲ್. ಏನಾಯ್ತು? Three is equal to three, 10 by nine cancel ಆಗೋದಿಲ್ಲ ಇದು. Three equals three not equals 10 by nine. ಅಂದ್ರೆ ಏನಾಯ್ತು ಇಲ್ಲಿ? A one upon a two b one upon b ಟುಗ ಸಮ ಐತಿ. A one upon a two b one upon b two ಸಮ ಐತಿ, but not equal to c one upon c two, but not equal to c one upon c two. ಈ ಥರ ಅನುಪಾತಗಳ ಹೋಲಿಕೆ ಇದ್ದಾಗ ನಾವು ಏನು ನಿರ್ಧಾರಕ್ಕೆ ಬರ್ಬೋದು ಅಂದ್ರೆ, ಈ ರೇಖಾತ್ಮಕ ಸಮೀಕರಣ ಜೋಡಿಗಳ ನಕ್ಷೆಗಳು ಸಮಾಂತರವಾಗಿರ್ತವೆ, ಅದರ ಪ್ಯಾರಲಲ್ ಆಗಿರ್ತವೆ, ಸಮಾಂತರವಾಗಿರ್ತವೆ. ಇಷ್ಟು ಬರೆದು ಮುಗೀತು. ಇನ್ನೊಂದು ಐತಿ, ಅದನ್ನ ನೀವು ಹೋಮ್ವರ್ಕ್ ಮಾಡಿ. 3.1 ಒಳಗೆ ಥರ್ಡ್ ಮೇನ್ದಲ್ಲಿರುವಂಥ problems. A one upon a two, b one upon b two, c one upon c two ಅನುಪಾತಗಳನ್ನು ಹೋಲಿಸುವ ಮೂಲಕ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಸ್ಥಿರವಾಗಿವೆಯೇ ಅಥವಾ ಅಸ್ಥಿರವಾಗಿವೆಯೇ ಎಂಬುದನ್ನು ಕಂಡುಹಿಡಿಯಿರಿ. ಇಲ್ಲಿ ಕೂಡ ಅನುಪಾತ ಹೋಲಿಸಿದ ಮೇಲೆ ನಾವು ತೀರ್ಮಾನಕ್ಕೆ ಬರೋದು. ಫಸ್ಟ್ ಎರಡು ರೇಖಾತ್ಮಕ ಸಮೀಕರಣ ಜೋಡಿ ಕೊಟ್ಟಿರ್ತಾರಲ್ಲ, ನೀವು ಇದನ್ನ ಏನು ಮಾಡ್ಬೇಕಂದ್ರೆ ಹೋಲಿಕೆ ಮಾಡಿ. A one x plus b one y plus c one is equal to zero, a two x plus b two y plus c two is equal to zero. ಹೋಲಿಕೆ ಮಾಡಿ. ಎ ಒನ್ ಎಷ್ಟಾಗ್ತೈತಿ, ಬಿ ಒನ್ ಎಷ್ಟಾಕೈತಿ, ಸಿ ಒನ್ ಎಷ್ಟಾಕೈತಿ, ಸಹಗುಣಕ ಎಷ್ಟೆಷ್ಟು ಬರ್ತಾವ ಬರ್ಕೋಬೇಕು. ಎ ಒನ್ ಮೂರು ಐತಿ, ಬಿ ಒನ್ ಎರಡು ಐತಿ. ಹಾಂ, ಇಲ್ಲಿ ಏನು ಮಿಸ್ಟೇಕ್ ಮಾಡೋ ಸಾಧ್ಯತೆ ಇರ್ತೈತಿ? ನೀವು ಇಲ್ಲಿ ಸಿ ಒನ್ ಬೆಲೆ ಬಲಭಾಗದಲ್ಲಿ ಐತಿ, ಪ್ಲಸ್ ಒಳಗೆ ಐತದ. ನೀವು ಪ್ಲಸ್ ಇಟ್ಬಿಟ್ರೆ ಲೆಕ್ಕ ತಪ್ತೈತಿ. ಇದನ್ನ ಸ್ಟ್ಯಾಂಡರ್ಡ್ ಫಾರ್ಮ್ ಕನ್ವರ್ಟ್ ಮಾಡ್ಬೇಕಂದ್ರ ಬಲಭಾಗ ಸೊನ್ನೆ ಮಾಡಿದ್ರೆ, ಅಂದ್ರೆ ಇದು ಐದು ಈ ಕಡೆ ತೊಗೊಂಬಂದ್ರೆ ಬಲಭಾಗ ಸೊನ್ನೆ ಆಕೈತಿ. ಐದು ಈ ಕಡೆ ತೊಗೊಂಬಂದ್ರೆ ಯಾವ ಚಿಹ್ನೆ ಬರ್ತೈತಿ? ಮೈನಸ್ ಐದು ಬರ್ತೈತಿ. ಹಾಗಾಗಿ ಸಿ ಒನ್ ಆ ಥರ ಬರ್ಕೋಬೇಕು. ಇದು ಆಲ್ರೆಡಿ ಎಡಭಾಗದ ಇದ್ರೆ ನೋ ಪ್ರಾಬ್ಲಮ್, ಯಾವ ಚಿಹ್ನೆ ಐತೆ ಅದನ್ನ ಬರ್ಕೋಬೋದು. ಇದು ಬಲಭಾಗದಲ್ಲಿ ಇದ್ದಾಗ ಅದ್ರ ವಿರುದ್ಧ ಚಿಹ್ನೆ ಬರ್ಕೋಬೇಕು. ಪ್ಲಸ್ ಇದ್ರೆ ಮೈನಸ್ ಬರ್ಕೋಬೇಕು, ಮೈನಸ್ ಇದ್ರೆ ಪ್ಲಸ್ ಬರ್ಕೋಬೇಕು. ನೆಕ್ಸ್ಟ್ ಎ ಟು ಎರಡು, ಬಿ ಟು ಮೈನಸ್ ಮೂರು, ಸಿ ಟು ಇಲ್ಲಿ ಕೂಡ ಇದು ಬಲಭಾಗದಾಗ ಐತಿ. ಅಂದ್ರೆ ಇದು ಪ್ರಮಾಣಿತ ರೂಪ ಅಥವಾ ಸ್ಟ್ಯಾಂಡರ್ಡ್ ಫಾರ್ಮ್ ಕನ್ವರ್ಟ್ ಮಾಡ್ಕೋಬೇಕಾದ್ರೆ ಏಳು ಈ ಕಡೆ ತೊಗೊಂಬರ್ಬೇಕು, ಪ್ಲಸ್ ಇದ್ದದ್ದು ಮೈನಸ್ ಆಕೈತಿ, ಹಾಗಾಗಿ ಮೈನಸ್ ಏಳು. ಇಷ್ಟು ಬರ್ಕೊಂಡು same as usual a one upon a two, b one upon b two, c one upon c two ಬೆಲೆ ತುಂಬೋಣ. ಎ ಒನ್ ಅಂದ್ರೆ ಮೂರು, ಎ ಟು ಅಂದ್ರೆ ಎರಡು, ಬಿ ಒನ್ ಎರಡು, ಬಿ ಟು ಮೈನಸ್ ಮೂರು. ಇಲ್ಲಿ ನೋಡಿದ್ರೆ ಗೊತ್ತಾಗ್ತದೆ ನೋಡಿ, three by two two by three ಸಮ ಅಲ್ಲ. Three by two is not equal to 2 by -3 ಇದು ಸಮ ಅಲ್ಲ. ಅಕಾರ್ಡಿಂಗ್ ಟು ಟ್ಯಾಬ್ಲರ್ ಕಾಲಮ್, ಆ ಕೋಷ್ಟಕದ ಪ್ರಕಾರ a one upon a two, b one upon b two ಸಮ ಇರಲಿಲ್ಲ ಅಂದ್ರೆ ನಕ್ಷೆ ಛೇದಿಸ್ತವು. ಛೇದಿಸ್ತವು ಅಂದ್ರೆ ಒಂದೇ ಪರಿಹಾರ ಇರ್ತೈತಿ. ಒಂದೇ ಪರಿಹಾರ ಅಂದ್ರೆ ಅವು ಸ್ಥಿರ ಆಗಿರ್ತಾವೆ, ಸ್ಥಿರ ಜೋಡಿ. ಆ ಎರಡು ರೇಖಾತ್ಮಕ ಸಮೀಕರಣಗಳು ಸ್ಥಿರ ಜೋಡಿ. ಸ್ಥಿರ ಆಗಿದಾವ ಅಸ್ಥಿರ ಆಗಿವ ಅಂತ ಅಷ್ಟೇ ಹೇಳಿದಾರ. ಇವು ಸ್ಥಿರವಾಗಿವೆ, ಸ್ಥಿರ ಜೋಡಿಯಾಗಿವೆ ಅಂತ ಬರೀಬೇಕು. ಇಷ್ಟು ಬರೆದ್ರೆ ಮುಗೀತದೆ. ಎಲ್ಲ ಇನ್ನು ನಾಲ್ಕು ಪ್ರಾಬ್ಲಮ್ ಇದೇ ಥರದವು. ಇನ್ನೊಂದೆರಡು ಮಾಡೋಣ. ಅಂಶದ ಛೇದ ಕೆಳಗೊಂದು ಗುಣಿಸ್ತತಿ ಅಂದ್ರೆ ಏನಾಗ್ತದೆ? 3/18 ಆಗ್ತದೆ. 3/18. ಇದು ಫೈವ್ ಬೈ ಈ ಮೂರು ಅಂಶದ ಛೇದ ಕೆಳ ಬಂದು ಗುಣಿಸಿದ್ರೆ 13 30, ಮೈನಸ್ 30. ಇದು ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ 7/14. ಅಂದ್ರೆ ಏನು ಉಳಿತಿದೆ ಇಲ್ಲಿ ನೋಡ್ರಿ. ಮೂರೊಂದೇ ಮೂರಾರ್ಲೆ 18, ಐದೊಂದೇ ಐದಾರ್ಲೆ, ಏಳೊಂದೇ ಏಳಲೆ. ಅಂದ್ರೆ ಏನಾಯ್ತು ಇಲ್ಲಿ? 1/6 not equal to -1/6. ಹಾಗಾಗಿ ಇಲ್ಲಿ ಮೊದಲೆರಡು ಸಮ ಇಲ್ಲ ಅಂದ್ರೆ ಇದು ಲೆಕ್ಕಕ್ಕೆ ಹಿಡಿಯೋ ಅಗತ್ಯತೆ ಇಲ್ಲ. 1/6 not equal to -1/6. ಇಲ್ಲಿ ನೋಡ್ರಿ, 1/6 1/6 ಅಂದ ತಕ್ಷಣ ಎರಡ ಸಮ ಅಂತ ಅನ್ಕೊಳಕ್ ಹೋಗ್ರಿ. ಇಲ್ಲಿ ಮೈನಸ್ನಾಗ ಐತಿ. 1/6 is not equal to -1/6. ಹಾಗಾಗಿ a one upon a two, b one upon b two ಸಮ ಆಗಿಲ್ಲ ಇಲ್ಲಿ. A one upon a two is not equal to b one upon b two. ಆದ್ದರಿಂದ ಈ ರೇಖಾತ್ಮಕ ಸಮೀಕರಣ ಜೋಡಿಗಳು ಸ್ಥಿರವಾಗಿವೆ. ಅಂದ್ರೆ ನಕ್ಷೆ ಛೇದಿಸ್ತವು, ಒಂದೇ ಪರಿಹಾರ ಇರ್ತೈತಿ, ಆದ್ದರಿಂದ ಸ್ಥಿರ ಜೋಡಿ ಆಗಿದೆ. ಸೆಕೆಂಡ್ ಪ್ರಾಬ್ಲಮ್ ನೋಡ್ರಿ. ಅಂದ್ರೆ ಅಸ್ಥಿರ ಇರೋದನ್ನು ಮಾಡೋದು. 2x minus 3y is equal to 8, 4x minus 6y is equal to 9. ಇಲ್ಲಿ ಕೊಟ್ಟಿರೋ ಎರಡು ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ಅದರ ಪ್ರಮಾಣಿತ ರೂಪಕ್ಕೆ ಹೋಲಿಸಿ ನೋಡಿದಾಗ ನಾವು ಎ ಒನ್ ಎಷ್ಟು, ಬಿ ಒನ್ ಎಷ್ಟು, ಸಿ ಒನ್ ಎಷ್ಟು ಬರ್ಕೊಳ್ಳೋಣ. ಎ ಒನ್ ಅಂದ್ರೆ ಎರಡು, b one -3, c one ಇದು ಬಲಭಾಗದಲ್ಲಿ ಎಡಭಾಗ ತೊಗೊಂಬಂದ್ರೆ -8, a two 4, b two ಅಂದ್ರೆ ವಾಯ್ದ ಸಗುಣಕ -6, ಸಿ ಟು ಇದು ಕೂಡ ಬಲಭಾಗದಲ್ಲಿ ಐತಿ, ಎಡಭಾಗ ತೊಗೊಂಬಂದ್ರೆ -9. ಬೆಲೆ ತುಂಬೋಣ. ಎ ಒನ್ ಅಂದ್ರೆ ಎರಡು, ಎ ಟು ನಾಲ್ಕು, ಬಿ ಒನ್ -3, b two -6, c one -8, c two -9. ಇಲ್ಲಿ ಎರಡೊಂದೇ ಎರಡೆರಡೆ ನಾಲ್ಕು, ಮೂರೊಂದೇ ಮೂರೆರಡೆ, ಮೈನಸ್ ಮೈನಸ್ ಕ್ಯಾನ್ಸಲ್. ಇದು ಕ್ಯಾನ್ಸಲ್ ಆಗೋದಿಲ್ಲ. ಏನು ಉಳಿತದೆ? 1 upon 2 equal to 1 upon 2, minus minus cancel, 8 upon 9. ಅಂದ್ರೆ 1 upon 2 equal to 1 upon 2 not equal to 8 by 9. ಅಂದ್ರೆ a one upon a two, b one upon b two ಸಮ ಐತಿ, but not equal to c one upon c two. ಇಲ್ಲಿ a one upon a two equal to b one upon b two not equal to c one upon c two ಆಗಿದೆ. ಆದ್ದರಿಂದ ಈ ರೇಖಾತ್ಮಕ ಸಮೀಕರಣ ಜೋಡಿಗಳು ಅಸ್ಥಿರವಾಗಿವೆ. ಅಂದ್ರೆ ಗ್ರಾಫ್ ಹೆಂಗ್ ಬರುತ್ತೆ ಇಲ್ಲಿ? ಇಂಥ ಸಂದರ್ಭದಲ್ಲಿ ಎರಡು ರೇಖಾತ್ಮಕ ಸಮೀಕರಣ ಗ್ರಾಫ್ ಪ್ಯಾರಲಲ್ ಬರ್ತದೆ, ಸಮಾಂತರ ಬರ್ತೈತಿ. ಸಮಾಂತರ ಬರ್ತೈತಿ ಅಂದ್ರೆ ಅವು ಪರಿಹಾರ ಇಲ್ಲ. ಪರಿಹಾರ ಇಲ್ಲ ಅಂದ್ರೆ ಅವು ಅಸ್ಥಿರ ಜೋಡಿ, ಇನ್ಕನ್ಸಿಸ್ಟೆಂಟ್ ಪೇರ್ ಅಂತ ಕರಿತೀವಿ. ಪ್ರತಿಯೊಂದು ಲೆಕ್ಕನೂ ಕೂಡ ಇದೇ ಥರ ಮಾಡೋದು. ಥರ್ಡ್ ಮೇನ್ ಮತ್ತು ಫೋರ್ತ್ ಮೇನ್ನಲ್ಲಿರುವಂಥ ಉಳಿದ ಎಲ್ಲ ಸಮಸ್ಯೆಗಳು ಮಾಡಿರಿ. ನಾಳೆ ಆಸ್ ಯೂಶುವಲ್ 3.1ದಲ್ಲಿರೋ ಸಮಸ್ಯೆ ಬಿಡಿಸೋಣ. ಇಷ್ಟನ್ನು ಹೇಳ್ತಾ ಈ ಒಂದು ತರಗತಿನ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.